Hi friends, welcome to Sakku Mini Kitchen. ಬರ್ರಿ, ಇವತ್ತು ವಿಡಿಯೋದೊಳಗೆ ಏನೇ ಸ್ಪೆಷಲ್ ಐತೆ ಅಂತ ನೋಡೋಣ. ಇವತ್ತು ನೋಡ್ರಿ, ನಾನು ಸ್ಪೆಷಲ್ ವೆಜ್ ಮೊಮೋಸ್ ಮಾಡತ್ತೀನಿ. ಎಲ್ಲರೂ ಮೈದಾ ಹಿಟ್ಟಿನಿಂದ ಮಾಡಿರ್ತಾರೆ, ಅದರ ಸ್ವಲ್ಪ ಸ್ಪೆಷಲ್ ಗೋಧಿ ಹಿಟ್ಟಿಂದ ಮೊಮೋಸ್ ಮಾಡತ್ತೀನಿ ರೀ. ಅದು ಹೆಂಗೆ ಮಾಡೋದು ಅಂತ ಹೇಳಿ ನೋಡೋಣ ಇವಾಗ. ಮಮ್ಮಿ, ಗೋಧಿ ಹಿಟ್ಟಿಂದ ಮಾಡಲ್ಲ ಎಲ್ಲರೂ.
ಗೋಧಿ ಹಿಟ್ಟಿಂದ ಮಾಡ್ತಾರಮ್ಮ, ಯಾಕಂದ್ರೆ ಮೈದಾ ಹಿಟ್ಟು ತಿನ್ಬೇಡ್ದು ಅಂತಾರೆ, ಈಗ ಆರೋಗ್ಯಕ್ಕೆ ಒಳ್ಳೇದಲ್ಲ ಅಂತಾರೆ ಮೈದಾ ಹಿಟ್ಟು. ಹಂಗಾಗಿ ಗೋಧಿ
ಆದಿರ್ಬೋದು, ಆದ್ರೆ ಮಾಡೋದು ಎಲ್ಲರೂ ಮೈದಾ ಹಿಟ್ಲಿತ್ರನ.
ಮೈದಾ ಹಿಟ್ಟಿಂದ ಮಾಡ್ತಾರ.
ಅದ ಸೂಪರ್ ಟೇಸ್ಟ್ ಆಗೋದು.
ಮಾಡುವ, ನನಗೆ ವೆಜ್ ಮೊಮೋಸ್ ಅಂದ್ರೆ ಭಾಳ ಇಷ್ಟ ನನಗನ.
ನಮ್ಮ ಮಮ್ಮಿ ತಲೆ ಬಾಚ್ಕೊಂಡಿಲ್ರಿ, ಹಂಗಾಗಿ ಹುರುಬರ ಆಗ ಕೂದ್ಲ.
ಯಾರು?
ನೀನು.
ನಾ ಬಾಚ್ಕೊಳ್ಳೋದಿಲ್ಲ, ನಾ ಸಾಯಂಕಾಲ ಬಾಚ್ಕೊಳ್ಳೋದು ಮೊಸರು. ನಾ ಬೆಳಿಗ್ಗೆ ಎಲ್ಲಿ ಟೈಮ್ ಸಿಗುತ್ತೆ ನಮ್ಮ ತೆರಿಗೆ ಬಾಚ್ಕೊಂತ ಕುಂದ್ರಾಕ.
ಹೌದು ಮತ್ತೆ. ನಾನು 3-4 ದಿನ ಆಗಿತ್ರಿಪ್ಪ ವಿಡಿಯೋ ಬಿಟ್ಟಿದ್ದಿಲ್ಲ. ವಿಡಿಯೋ ಮಾಡೋಕೆ ಟೈಮ ಸಿಗೋದಿಲ್ಲ.
ಕೆಲಸನ ಜಗ್ಗಿ ಆಗತ್ತೆ, ಅದ ಕೆಲಸನ ಏನು ಮಾಡ್ತಿ ಮಾಡುವ ಅಂತಂದ್ರೆ ಮಾಡೋದಕ್ಕೆ ಇರ್ಲಿ ಇರ್ಲಿ, ಎಲ್ಲದಕ್ಕೂ ಒಂದು ಟೈಮ್ ಅಂತ ಬರ್ಬೇಕಲ್ರಿ.
ಇಲ್ಲಿ ನೋಡ್ರಿ, ಇವಾಗ ನಾನು ಕ್ಯಾಬೇಜ್, ಆಮೇಲೆ ಇದು ಕ್ಯಾರೆಟ್, ಕ್ಯಾಬೇಜ್, ಉಳ್ಳಾಗಡ್ಡಿ, ಆಮೇಲೆ ಸ್ವಲ್ಪ ಕೊತ್ತಂಬರಿ, ಕ್ಯಾಬೇಜ್ ತುರ್ಕೊಂಡು ಹಾಕೊಂಡೇನಿ ರೀ. ಇಲ್ಲಿ ಡಬ್ರಿ ಕಾಯ್ಕಿಟ್ಟೇನಿ, ಇದ್ರೊಳಗೆಲ್ಲ ಹಾಕಿ ಮಿಕ್ಸ್ ಮಾಡೋಣ ರೀ.
ಎಣ್ಣೆ ಕಾಯ್ಕಿಟ್ಟಿ?
ಹ್ಞೂ, ಎಣ್ಣೆಗೆ ಹಾಕಿಟ್ಟೇನಿ.
ಡಬ್ರಿ ಕಾಯ್ಕಿಟ್ಟು ಎಣ್ಣೆ ಹಾಕಿ.
ಇವಾಗ ಕ್ಯಾಬೇಜ್ ಹಾಕೊಳ್ಳೋಣ ರೀ. ಇವಾಗ ಕ್ಯಾಬೇಜ್ ಎಲ್ಲ ಹಾಕ್ಕೊಂಡು ಮತ್ತು ಕ್ಯಾರೆಟನ್ನು ಹಾಕೊಂಬಿಡೋಣ ರೀ. ಹಾಕ್ಕೊಂಡು ಮಿಕ್ಸ್ ಮಾಡೋಣ. ಇಲ್ಲಿ ಇವಾಗ ಇದಕ್ಕೆ ರೆಡ್ ಚಿಲ್ಲಿ ಸಾಸ್ ಹಾಕೊಳ್ಳೋಣ ರೀ ಸ್ವಲ್ಪ, ಆಮೇಲೆ ಸ್ವಲ್ಪ ಡಾರ್ಕ್ ಸೋಯಾ ಸಾಸು, ರುಚಿಗೆ ತಕ್ಕಷ್ಟು ಉಪ್ಪು ಒಂದು ಸ್ವಲ್ಪ ಹಾಕೊಳ್ಳೋಣ ರೀ. ಹಾಕಿ ಇವಾಗ ಮತ್ತೊಂದು ಸಲ ಮಿಕ್ಸ್ ಮಾಡೋಣ ಇದೆಲ್ಲ. ಇಲ್ಲೇ ಒಂದು ಸ್ವಲ್ಪ ಒಣ ಖಾರ ಹಾಕೇನಿ ರೀ, ಖಾರ ಖಾರ ಇತ್ತಂದ್ರೆ ಚಲೋ ಆಕೈತಿ ಅಂತ ಹೇಳಿ. ಇವಾಗ ಎಲ್ಲ ಸೇರಿ ಮಿಕ್ಸ್ ಮಾಡಿಬಿಡೋಣ ರೀ. ಇಲ್ಲಿ ನಾನು ಗೋಧಿ ಹಿಟ್ಟು ತೊಗೊಂಡೇನಿ ರೀ, ಒಂದು ಸ್ವಲ್ಪ ತೊಗೊಂಡೇನಿ ಗೋಧಿ ಹಿಟ್ಟಿಂದು. ಒಂದು ಸಲನೂ ನಾನು ಟ್ರೈ ಮಾಡಿಲ್ಲ ಮೊಮೋಸ್, ಹಾಗಾಗಿ ಇವತ್ತು ನಾನು ಗೋಧಿ ಹಿಟ್ಟಿಂದ ಮೊಮೋಸ್ನ ಟ್ರೈ ಮಾಡತ್ತೀನಿ. ಇವಾಗ ಹಿಟ್ಟು ನಾದ್ಕೊಂಬಿಡೋಣ ರೀ. ಚಪಾತಿ ಹಿಟ್ಟು ಯಾವ ರೀತಿ ನಾದ್ಕೊಂತೀರಲ್ರಿ ನೀವು, ಆ ರೀತಿನ ನಾದ್ಕೊರಿ. ಇಲ್ಲಿ ನಾನು ಗೋಧಿ ಹಿಟ್ಟು ನಾದಿ ಇಟ್ಕೊಂಡೇನಿ ರೀ. ಮಮ್ಮಿ, ನೀವು ಮಾಡಿ ಮಾಡಿ ಇದು ಮಾಡಿಕೊಡುವ, ತುಂಬ ತುಂಬ ಕೊಡ.
ಆಯ್ತು, ತುಂಬ್ಕೊಡ್ತೀನಿ ತಗೋ. ಹಾಂ.
ಹ್ಞೂ, ಬಿಜಿ ಇದ್ದಲ್ಲ ಫೋನ್ದೊಳಗೆ.
ಇದು ನೋಡಾಕತ್ತೀನಿ ತಡಿ.
ಏನು?
ವಿಡಿಯೋನ.
ಇಲ್ಲಿ ನೋಡ್ರಿ, ಆ ರೀತಿ ಉಳ್ಳಿ ಮಾಡೋದು. ಹಗರ್ಕ್ ಹೋಗಿ ಮಮ್ಮಿ, ಸಿಟ್ಟು ಹೋದೈತ್ರಿ ನಮ್ಮ ಮಮ್ಮಿಗೆ ನನ್ನ ಮ್ಯಾನ್. ಯಾಕೆ ಮಮ್ಮಿ?
ಯಾಕಿಲ್ಲ, ನೀ ಯಾಕೆ?
ಮತ್ತು ಜೀರಾಡತ್ತಿದ್ದಲ್ಲ.
ಇಲ್ಲ.
ಇಲ್ಲಿ ನಾನು ಡಬ್ರಿದೊಳಗೆ ನೀರು ಕಾಕಿಟ್ಟೇನಿ ರೀ. ಇದ್ರ ಮೇಲೆ ಒಂದು ಜಲ್ಸಿ ಇಟ್ಟೋಣ. ಇಟ್ಟು ಇದಕ್ಕೆಲ್ಲ ಎಣ್ಣೆ ಹಚ್ಕೊಳ್ಳೋಣ ಫಸ್ಟಿಗೆ. ಎಣ್ಣೆ ಹಚ್ಕೊಂಡಿದ್ಮೇಲೆ ಮೊಮೋಸ್ ಏನು ಮಾಡೈತಲ್ರಿ ಅದು ಇಡಕ್ಕೆ ಬರ್ತೈತಿ. ಈ ರೀತಿ ಎಲ್ಲ ಮೊಮೋಸ್ ಇಟ್ಕೊಳ್ಳೋಣ.
ಹಲೋ.
ಇಲ್ಲಿ ನಾವು ಎಲ್ಲ ಮೊಮೋಸ್ ಇಟ್ಟಿದ್ದೀವಿ ರೀ. ಇದಕ್ಕೆ ಕರೆಕ್ಟ್ ಆದಂಥ ಪ್ಲೇಟ್ನ ಮುಚ್ಚಿಬಿಡೋಣ. ಇದ್ರ ಮೇಲೆ ಸ್ವಲ್ಪ ಹವಾ ಹೋಗ್ಬಾರ್ದು ಹೊರಗೆ, ಆ ರೀತಿ ಮುಚ್ಚೋಣ. ಇಲ್ಲಿ ನಮ್ಮ ಮೊಮೋಸ್ ರೆಡಿ ಆದವು ರೀ. ಮಮ್ಮಿ ತೊಗೊಂಡು ಬಾ ಅಂದ್ರೆ. ಸುಡೋ ಸುಡೋದ ತಿನ್ಬೇಕು ಮಮ್ಮಿ, ಅದು ಫುಲ್ ಟೇಸ್ಟ್ ಆಗ್ತೈತಿ.
ಬಾಯ್ ಸುಟ್ಕೊಳಕ.
ಅಯ್ಯ ಬಿಡೇನಿ.
ಆರ್ಬೇಕು ಅವು, ಸ್ವಲ್ಪ ಆರಿದ್ರೆ ಚಲೋ.
ಬಿಸಿ ಬಿಸಿ ಇರಬೇಕು.